ಇಷ್ಟೊತ್ತಾತು ಇವ್ರು ರೇಣಕ್ಕ ಮತ್ತು ಲಚ್ಚಿ ಮತ್ತಕಿ ಯಾರಕಿ ಸಲ್ಲಿ ಬರ್ಲೇ ಇಲ್ಲ ನೋಡು, ಬ್ಯಾಸರ ಆಗ್ಬಿಟ್ಟೈತವ ಯವ್ವ. ಊರಾಗ ಬೇರೆ ನನ್ನ ಸೊಸೆಯರ ಇಲ್ಲ, ಆಕಿನ ಜೊತೆ ಜಗಳ ಮಾಡಿ ಒಂದು ಟೈಮ್ ಪಾಸ್ ಮಾಡ್ತಿದ್ದೆ. ಹ್ಮ್ ಏನ್ ಮಾಡತ್ತೀವ ಗೌರಕ್ಕ? ನಾಷ್ಟ ಮಾಡಕ್ ಕುಂತೇನ ಏನು? ಬಾರ್ಲೇ ಲಚ್ಚಿ, ದಾರಿ ಕಾಯಕತ್ತಿದ್ ನೋಡ, ಯಾವೇಕಿನೂ ಬಂದಿಲ್ಲ ಬಿಡಾಡ ಯಾರು. ನನಗೂ ಬ್ಯಾಸತ್ತಾಗಿತ್ತು, ಯಾವೇಕಿನೂ ಬಂದಿಲ್ಲ. ಒಳಗ್ ಕುಂದ್ರ ಜಳ ಉಯ್ಯಾಕತ್ತೈತವ, ಅದಕ್ಕೆ ಸ್ವಲ್ಪ ಗಾಳಿಗೆ ಬಂದ್ ಕುಂತೇನ್ ನೋಡು. ಹೊರಗೆ ನೋಡಿದ್ರ ಬಿಸಿಲು ರಣ್ಣುಗೂಡಾಕತೈತಿ. ಅಯ್ಯ ಅಯ್ಯ ಹೌದನ, ನಾನು ಎಲ್ಲ ಕೆಲಸ ಮುಗಿಸಿದ್ನ್ಯಾವ. ಬಿಸಿಲೊಂದು ಮನಾರ್ ಇತ್ತಲ್ಲ, ಬರ್ಲೇ ಬೇಡ ಬರ್ಲೇ ಬೇಡ ಅನ್ಕೊಂತ ಬಂದ್ ನೋಡ ಗೌರಕ್ಕ. ನಿಮ್ ಜೊತೆ ಮಾತಾಡಿಕ್ರ ನಂಗೆ ಹೊತ್ತ ಹೋಗುದಿಲ್ಲ ಯವ್ವ. ಹ್ಮ್ ಕುಂದ್ರ ಬಾಲೆ. ಏನ್ ಮಾಡತ್ತಿರುವ ಲಚ್ಚುವ? ಬಂದ್ಬಿಟ್ಟೇನ? ಒಂದ್ ಮಾತು ಕರೀಲಿ ತಗೊಂಡ್ ನಾಗ ಹಂಗ ಬಂದ್ಬಿಟ್ಟೇವ ಬೇಕೆ. ಅಯ್ಯೋ ಅಯ್ಯೋ ರೇಣಕ್ಕ, ನಿಮ್ಮ ಮನೆ ಕಡೆ ಹಣಕ್ಕೆ ಹಾಕಿದ್ನಿವ, ಒದ್ರಿಗೆ ಯಾರು ಕಾಣರ್ಲಿಲ್ಲ. ಮತ್ತ ಹೋಗ್ಯಾಳ ಅನ್ಬಿಡ ಗೌರಕ್ಕರ ಮನೆ ಕಡೆ ಅಂತಂದು ಸೀದಾ ಹಿಂಗ ಬಂದ್ ನೋಡು. ಇಲ್ಲಿ ಬಿಡ ಯವ್ವ, ನಾನು ಹಿತ್ತಲಾಗ ಅದು ಇದು ನೋಡತ್ತಿದ್ದೆ, ಏನದು ಗಿಡ ನೆಟ್ಟಿ ಗಿಡ ನೀರು ಹಾಕಕತ್ತಿದ್ದೆ. ಮತ್ತೆ ಬ್ಯಾಸಿಗೆ ಬರಲ್ಲ ಪಾಪ, ಗಿಡಕ್ಕಗಳಿದಾರ ನೀರು ಹಾಕ್ಬೇಕು, ಬಿಸಿಲು ಒಂದ್ ಜೋಗ್ ಐತಂತಂದು ಒಂದ್ ಎರಡು ಕೊಡ ನೀರು ಹಾಕಿ ಬಂದ್ ನೋಡಿತ್ತ. ಹ್ಮ್ ಹೌದನ, ಚಲೋ ಆತ ಬಿಡು. ಕುಂದರ ಸಲಿ ಕುಂದರ. ಏನ್ ಗೌರಕ್ಕ, ಸೊಸಿ ಬಂದಿಲ್ಲ ನೀನು ಊರ್ಲಿಂತ್ರ? ಅಯ್ಯಯ್ಯ ಬಂದಿಲ್ಲ ಲೇವ, ಬಂದಿದ್ನಂದ್ರ ಅಕ್ಕಿನ ಜೊತೆ ಸ್ವಲ್ಪ ಜಗಳ ಮಾಡಿ ಟೈಮ್ ಪಾಸ್ ಮಾಡ್ಕೊಂತಿದ್ನಿ. ಆಕಿನೂ ಬಂದಿಲ್ಲ ನೋಡು. ಇನ್ನೊಂದು ಎರಡು ದಿನ ಇರ್ತೀನ್ರಿ ಅಂತ ಅತ್ತಿಯರ ಅಂದ್ಲ. ಆತ್ ತಗೋ, ಹೋಗಿ ಹೋಗಿ ಬ್ಯಾಸರ ಭಾಳ ಆಗೈತಿ ನಿಮ್ಗೆ ಅತ್ತಿ ಮನ್ಯಾಗ. ಯಾಕಂದ್ರೆ ಇಲ್ಲಿ ಹಾವಿನ ಕೊಡ, ಇದು ಉಸುಗಿನ ಕೊಡ ಹಾವಿನ ಚಿಂಬಿ ಮಾಡಿ ಇಟ್ಟಿರ್ತೇವೆ ನಾವು, ನಿಂದಿರ್ಸಿರ್ತೇವೆ ನಿಮಗ. ಮತ್ತೆ ಬ್ಯಾಸರ ಆಗೈತಿ, ಬ್ಯಾಸರ ಕಳ್ಕೊಂಡು ಬಾ ಅಂತ ಕಳ್ಸಿ ನೋಡು. ಹೌದನ, ಹಂಗಂದ್ರೆಲ್ಲ ಕೆಲಸ ಮುಗಿಸೇ ಕುಂತಿ. ಹ್ಞೂನವ್ವ, ಮತ್ತೆ ಹಳ್ಳ ಮಳ್ಳ ನನಗೂ ಕಾಲು ಬರ್ಬರ್ತಾ ವಯಸ್ಸಲ್ಲಿ ನೋಡು ರೇಣಕ. ಬಡ ಬಡ ಅನ್ನ ಮಾಡಿದ್ನಿ, ಸಾರು ಮಾಡಿದ್ನಿ, ಮುಂಜಾನೆ ಬಿಸಿ ಬಿಸಿ ರೊಟ್ಟಿ ಮಾಡಿದ್ನಿ, ಉದುರುಬೇಳೆ ಪಲ್ಯ ಮಾಡಿದ್ನಿ. ಓಟು ಅಡಿಗೆ ಮಾಡಿ ಗ್ಯಾಸ್ ಎಲ್ಲ ಒರೆಸಿ ಮತ್ತೆ ಬಾಂಡೆ ಒಗ್ಯಾಣ ಎಲ್ಲ ಮಾಡಿ ಮುಗಿಸಿ ಕುಂತೇನ್ ನೋಡು ಆರಾಮ. ಒಳಗೆ ಕುಂತಿದ್ನಿ ಜಳ ಸುರ್ರಿಯಾಕತ್ತಿತ್ವ ಒಳಗೆ. ಎಟ್ಟಂತ ಒಳಗೆ ಕುಂದ್ರದು ಸಾಕಾಗೋತು, ಅದಕ್ಕೆ ಸ್ವಲ್ಪ ಹೊರಗೆ ಬಂದ್ ನೋಡು. ಅದ ನೀವನ ನೆನ್ಸಾ ಕುಂತಿದ್ದೆ, ಯಾರು ಬಂದಿಲ್ಲ ಅಂತಂದು ಆಟತ್ತಿಗೆ ಲಚ್ಚಿ ಬಂದ್ಲು. ಲಚ್ಚಿ ಬಂದ ಕೂಡ ಹಿಂದ್ಗುಟ ನೀವ ಬಂದ್ಬಿಟ್ರಿ. ಹ್ಞೂ ಹೋಗ್ಲಿ ಬಿಡು. ಇದು ಏನದು ಗೌರಕ್ಕ, ಒಂದು ಬಿಸಿ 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 ಸುದ್ದಿ ತಂದೇನಿ. ಅಯ್ಯೋ ನೀನ ಬಿಸಿ ಬಿಸಿ ಅಂದ್ಕೊಳ್ಳಿ ಏನ್ರ ಬಿಸಿ ಅಡಿಗೆ ಮಾಡ್ಕೊಂಡ್ ಬಂದಾಳ ಅಂತಂದ್ರ ಏನ್ಲಿ ಹಿಂಗೆ ಹೇಳ್ತಿ? ಅಯ್ಯವ್ವ ಮೊದಲು ಕೇಳ ಇಲ್ಲಿ ನೀನು. ಅಲ್ಲಿ ಈಕಿ ಇದ್ಲಲ್ಲ ಯಾರ್ಕಿ ಕರ್ಬಸವ್ವ, ಕರ್ಬಸವ್ವ ಅದಾಳಲ್ಲ ಆಕಿ ಸೊಸಿನ ಕರ್ಕೊಂಬಂದಾಳ ನೋಡಿ ಏನ? ಮನೆ ಲಗ್ನಕ್ಕೆ ಹೋಗಿದ್ವಲ್ಲ ನಾವು. ಹ್ಮ್ ಹೋಗಿದ್ವಿ ಆಳ, ಗೊತ್ತೈತಿ ಹೇಳ ಮುಂದೆ ಏನಾತು? ಅಯ್ಯೋ ಅಯ್ಯೋ ಸೊಸಿನ ಮನೆ ತುಂಬಿಸ್ಕೊಂಡಾರ ಯವ್ವ. ಸೊಸಿ ನೋಡಿದ್ರೆ ಏನಂತ ಏನ್ ನೀನು? ಲಗ್ನದಾಗ ಎಷ್ಟು ಬೆಳ್ಳಗಿದ್ಲು, ಇಲ್ಲಿ ಬಂದಾಳಲ್ಲ ನೋಡ್ತೀನಿ ಕರೋ ಹೆಗ್ಗಣ ಹೇಳವ. ಮಕ ಒಂದ್ ಸ್ವಲ್ಪ ಬೆಳ್ಳಗೈತಿ, ಕೈ ಕಾಲನ್ನು ಕರ್ರಗಾಗ್ಯಾವ. ಲಗ್ನದಾಗರ ಸ್ವಲ್ಪ ನೋಡಂಗಿದ್ಲು, ಇಲ್ಲರ ನೋಡಾಕ ಹೋಗ್ಬೇಡ ಹಂಗದಾಳ ಅಯ್ಯವ್ವ.
ಅಯ್ಯಯ್ಯ ರೇಣಕ್ಕ, ನಿನಗೆ ಗೊತ್ತಿಲ್ಲನ? ಥೋ, ನೀನು ಹಿಂದಿನ ಕಾಲದಾಗ ಅದಿ. ಮೇಕಪ್ ಮೇಕಪ್ ಮಾಡಿಸ್ಕೊಂಡಿರ್ತಾರ ಅವ್ರ ಮದ್ವೆಯಾಗ. ಮೈಕಪ್ಪ ವಾ ನೋಡಿ, ಅದು ಅಂತ ನಾನು ಇವತ್ತು ನೋಡಿದ್ರ ಕರ್ರ ಕಾಗಿ ಕಲರ್ ಆಗ್ಯಾಳ. ಮೊನ್ನೆ ನೋಡಿದ್ರ ಹಂಗ ಬೆಳಗ ಬೆಳಕಾಗಿದ್ಲು. ಹ್ಮ್ ಹ್ಞೂ ಲೇವ, ಅವೇನೋ ಸುಡ್ಗಾಡ್ ಬಂದವ ಈಗ. ಮೈಕಪ್ ಅಂತ, ಬ್ಯೂಟಿ ಪಾರ್ಲರ್ ಅಂತ. ಅಯ್ಯೋ ಮೊನ್ನೆ ನನ್ನ ಸೊಸಿನ ಗಂಟು ಬಿದ್ದಿದ್ಲು, ಹೊಕ್ಕೇನಂತಂದು ಕುಂದರ್ತೇನೆ ಏನಂತೀಯ ಅಂತಂದು ಬೈದೆ ನಾನು. ಅದೇನದು ಇಚ್ಚಲ್ಲ ಬಿಟ್ಟಿ ಅದ ಚಲೋ, ನಾವೆಲ್ಲ ಅವೆಲ್ಲ ಮಾಡಿಸ್ಕೊಳ್ಳೋದಿಲ್ಲ, ನೀವ್ಯಾಕೆ ಒಂದು ರೊಕ್ಕ ಬಡದು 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 ಅವ್ರ ಈಡ್ ಮಾಡ್ತೀರಿ ಅಂತ ಬೈದ್ ಕುಂದರ್ಸಿದ್ ನೋಡು. ಥೋ, ನಮ್ಮ ಕಾಲದಾಗ ಹಂಗೆಲ್ಲ ಇದ್ದಿದ್ದಿಲ್ಲ ಬಿಡುವ. ನಾವೊಂದು ಅರಸನ ಪತ್ರದ ಮೇಲೆ ತಾಳಿ ಕಟ್ಟಿಸ್ಕೊಂಡು ಗಂಡನ ಮನೆ ಕಾಲಿಟ್ಟೇವಿ. ಈಗಿನಾರ ಏನವ, ಅದೇನೋ ಮದ್ವಿಗಿನ ಮುಂಚೆಕ್ಕ ಹೋಗುದಂತದ ಟಿರಿಪ್ ಟಿರಿಪ್ ಹೋಗಿ ದೊಡ್ಡ ದೊಡ್ಡ ಅಂಗಿ ಹಾಕೊಂಡು ಫೋಟೋ ಶೂಟು ಹಾಡು, ಅಯ್ಯಯ್ಯಯ್ಯೋ ಹೇಳಾಕ ವಲ್ಯಾನ. ಒಳ್ಳೆ ಪಿಕ್ಚರ್ನಾಗ ಶೂಟಿಂಗ್ ಶೂಟಿಂಗ್ ಮಾಡ್ದಂಗ ಮಾಡ್ತಾವ. ಅದು ಮೊನ್ನೆ ನನ್ನ ಮಗ ಮೊಬೈಲ್ನಾಗ ತೋರ್ಸಕತ್ತಿದ್ನವ. ಯಾರವ್ರು ತಡಿ, ಅವ್ರು ಟಿಕೆಟಕ್ ಮಾಡ್ತಿದ್ರಲ್ಲ ಯವ್ವ, ಯಾರ ಟಿಕೆಟಕ್ ಮಾಡ್ತಿದ್ರ ಅಂತ ಹುಡುಗ ಹುಡುಗಿ ಮದ್ವೆ ಫಿಕ್ಸ್ ಆಗೈತಂತ ಅವ್ರದೇನ. ಅವರು ಬಿಳೇ ಅರ್ಬಿ ಹಾಕೊಂಡು, ಇವನು ಬಿಳೇ ಕೋಟು ಬೂಟ್ ಹಾಕೊಂಡು, ಈಕಿ ಬಿಳೇದೊಂದು ಮ್ಯಾಕ್ಸಿ ಅಂತ ಗೌನು ಗೌನ್ ಸಿಗಾಕೊಂಡು ಅವ್ವ ಫೋಟೋ ತೆಗ್ದಾರವ. ಏನ್ ನೋಡ್ತಿ, ಅಬಾಬಾಬಾಬಾಬಾಬಾ, ನೋಡಕ್ ಎರಡು ಕಣ್ಣು ಸಾಲೋದಿಲ್ಲ ಬಿಡು. ಅವಾಗೆಲ್ಲ ಎಲ್ಲಿ ಬರ್ಬೇಕಿವು, ಈಗ ಬಂದವು ಇವು. ಏನೇನ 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 ಇನ್ನು ಮುಂದೆ ಏನೇನ್ ಬರ್ತಾವೋ ಏನ. ಮಕ್ಕಳು ಮಾಡ್ಕೊಂಡು ಆಮೇಲೆ ಮದುವೆ ಮಾಡ್ಕೊಳ್ಳೋದು ಬರ್ತೈತೆ ಏನ. ಹ್ಮ್ ಈಗ ಬಂದೈತಿ ಫೋಟೋ ಫಸ್ಟು, ಅದೇನೋ ವಿಡಿಯೋ ಫಸ್ಟು, ಮತ್ತ ಮತ್ತೇನದು ಫೋಟೋ ತೆಗೆಸ್ಕೊಳ್ಳೋದು, ಆಮೇಲೆ ಮಕ್ಕಳು ಫಸ್ಟ್ ಮಾಡ್ಕೊಂಡು ಆಮೇಲೆ ಮದುವೆ ಮಾಡ್ಕೊಳ್ಳೋದು ಬರ್ತೈತೆ ಏನ. ಗೌರಕ್ಕ, ಅದು ಇದು ತಡಿ ಏನ ಅಂತಾರ ತಡಿಯವ ಅದಕ್ಕೆ, ಅನ್ನಕ್ ಬಾಯಾಗ ಐತಿ ಬರ್ಬೋದದ. ಇಂಗ್ಲೀಷ್ನ್ಯಾಗ ಏನ ಅಂತಾರ ಅದಕ್ಕೆ, ಪ್ರೇ ವೆಡ್ಡಿಂಗ್ ಅಂತ ನೋಡಿ, ಏನ ಪ್ರೇ ವೆಡ್ಡಿಂಗ್, ಹಾ ಅದ ನೋಡು, ಅದನ್ನ ಮಾಡಿಸ್ತಾರಂತ, ಅಂದ್ರೆ ನೆನಪಿಗೋಸ್ಕರ ಅಂತದ. ಅಯ್ಯಯ್ಯಯ್ಯ, ಏನು ಹುಡುಗ ಹುಡುಗಿ ನೆನಪಿರೋದೇ ಇಲ್ಲನ? ಜೀವನ ಪರ್ಯಂತ ಕೆಲಸ ಮಾಡೋದು ಇದ್ದೇ ಇರ್ತೈತಿ. ಯವ್ವ ಸುಮ್ಮನಿರ ಯವ್ವ ಗೊರಕ, ಇವೆಲ್ಲ ಹೊಸ್ದಾಗಿ ಎಷ್ಟ ಚಲೋ ಇವ. ಆಮೇಲೆ ಏನೈತಿ ನೋಡು, ಅದ ಕಸ ಹೊಡಿಯ, ಬಾಂಡಿ ತಿಕ್ಕ, ಅರ್ವಿ ಒಗಿಯ, ಡಬ್ಬಿ ಕಟ್ಟ, ಮಕ್ಕಳು ಹುಡ್ದ್ವ, ಅಯ್ಯೋ ರಗಳಿನ ಭಾಳ ಐತದ. ಈಗ ಹೊಸ ಬಿಸಿ ಅಲ್ಲ, ಎಲ್ಲ ಮಾಡ್ತಾವ, ಮಾಡ್ಲಿ ಮಾಡ್ಲಿ. ಮುಂದೆ ಸಂಸಾರಕ್ಕೆ ಬಿದ್ದ ಮೇಲೆ ಅವೆಲ್ಲ ಎಲ್ಲೇ ಬರ್ಬೇಕು. ಹಾಂ, ಮಕ್ಕಳ ಮುಗಳ ತೊಳೆದ್ರಾಗ ಜೀವನ ಕಳಿತೈತಿ. ಹ್ಮ್ ಹೌದು ನೋಡ್ಲಿಲ್ಲ ಚಿ, ಕರೆ ಐತಿದ. ಅಯ್ಯಯ್ಯವ್ವ, ನಾ ಏನ ಮಾತಾಡಕತ್ತೀನಿ, ನೀವು ಏನ ಮಾತಾಡಕತ್ರಿ. ಆ ಕರಬಸ ಒಂದ್ ಸೊಸಿನ ಬಗ್ಗೆ ಮಾತಾಡಕತ್ತೀನಿ, ನೀವೇನೇನೇನೇನೇನ ವಿಡಿಯೋ ಅಂತ ಅದು ಅಂತ ತೋ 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 ತೋ. ಆಕಿನ ಸೊಸಿ ನೋಡ್ರಿ ಅಲ್ಲಿ ಹೆಂಗ ಅಂತ ನಾ ಅನ್ನಕತ್ತೀನಿ, ನೀವು ಬ್ಯಾರೇನ ಮಾತಾಡಕತ್ರಿ. ಹ್ಮ್, ಇರ್ಲಿ ಬಿಡೆ, ಮಾತಾಡಕ್ಕೂ ಏನು ಇದ್ದಿದ್ದಿಲ್ಲಲ್ಲ, ಇದೊಂದು ಸಿಕ್ತ ನಮಗ ಮಾತಾಡಕ, ಇರ್ಲಿ ಬಿಡು ಏನಾತ. ಆಕಿ ಆ ಕರ್ಪಿಂಕ್ಲಿ ಅಂತ ಸೊಸಿನ ಕರ್ಕೊಂಬಂದು ಎಟ್ರ ದಿಮಕ್ ಮಾಡ್ತಾಳ ಅಯ್ಯವ್ವ. ಆ ಕರ್ಬಸ ಹೋಗ ಭಾಳ ಸುಖ ಬಂದಿತ್ತು ಬಿಡ. ಹ್ಮ್.
ಮೊನ್ನೆ ಮದ್ವೆಯಾಗ ನೋಡಿದ್ರ ಅಯ್ಯೋಯ್ಯೋ ಹೇಳಕ್ಕವಲ್ಲ ದಿಮಾಕ್ ಅವ್ರದ್ದು. ಮತ್ತೆ ಈಗ ಸೊಸಿ ಬಂದಾಳಂದ್ರೆ ಇನ್ನೂ ದಿಮಾಕ್. ಹಾ ರೇಣಿ, ತಡಿ ತಡಿ, ಇರ್ಲಿ ಇರ್ಲಿ, ಎಷ್ಟು ದಿನ ಇರ್ತೈತೆ ಅದು? ಎಣ್ಣೆ ಐತೆ ಉರಿಯಾಕತ್ತಾಳ ಆಟ, ಆಮೇಲೆ ತಗತೈತಿ. ಸೊಸಿ ಬೇಷಂಗ ಗೂಸ ಇಡ್ತಾಳ ನೋಡು, ಅವಾಗ ಗೊತ್ತಾಕತ್ತಕಿ ಕರ್ಬಸವು ಸುಮ್ಮನೆ ಸೊಕ್ಕ ಬರಿತೈತಕಿದೆ. ಹೌದು ಗೌರಿಂದು ಅಕ್ಕ, ಮೊನ್ನೆ ನಾನು ಅವ್ರ ಮನೆಗೆ ಹೋಗಿದ್ದೆ. ಯಾಕೆ ಅಂದರೆ ಅದು ಏನದು ನಮ್ಮ ಬೈಜಾಂದು ಏನೋ ಕೆಲಸ ಇತ್ತು, ಕೇಳ್ಕೊಂಬರಕ್ಕೆ ಹೋಗಿದೆ. ಅಂದರ್ ನಕ್ಕೋ ಅವು ಅಂದರ್ ನಕ್ಕೋ ಅವು ಅಂತಾಳೆ. ಹಾ ಶೀಲಾ ಶೀಲಾ ಮಾಡ್ತಾಳೆ. ಅಯ್ಯಯ್ಯ, ಇವ್ ಏನು ಶೀಲಾ ಮಾಡಿ ಏನು ಹೋಗ್ತಿದ್ದಾರವ? ಥೋ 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 ಥೋ. ಎಲ್ಲರೂ ಸೇರ್ಸೋದು ಒಂದ ಗಾಳಿ, ಕುಡಿಯೋದು ಒಂದ ನೀರು. ಏನು ಇವ್ರು ಶೀಲಾ ಮಾಡಿ ಗಾಳಿನ ನೀರನ್ನ ಬೇರೆ ಮಾಡ್ಕೋಬೇಕು. ಹ್ಮ್ ಏನ ಏನ. ಹ್ಞೂ ಗೌರಂದು ಅಕ್ಕ, ನಾನೇನು ವಾಪಸ್ಗೆ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ, ಬಂದ್ಬಿಟ್ಟೆ ಹಂಗೆ ಸುಮ್ಮನೆ. ನಂಗೂ ಭಾಳು ಗುಸ್ಸ ಬಂತು. ನಮ್ಮ ಗೌರಿಂದು ಅಕ್ಕ, ಲಚ್ಚಂದು ಅಕ್ಕ, ರೇಣುಂದು ಅಕ್ಕ ತುಂಬ ಒಳ್ಳೆಯವರು ಇದ್ದಾರೆ. ಅವರು ನನಗೆ ಅವ್ರ ಮನೆಗೆ ಕರ್ಕೊಂಡೋಗಿ ಊಟ ಗೀಟ ಎಲ್ಲ ಕೊಡ್ತಾರೆ ಅಂತ ಮನಸ್ಸಿನಾಗೆ ಅನ್ಕೊಂಡೆ. ಹೌದ್ಲೇ ಸಲಿ, ಇರೋದು ಎಷ್ಟು ದಿನಲೇ ನಾವು ಆ ಚಂದ ಇದ್ದು ಚಂದಾಗ ಹೋಗ್ಬೇಕು. ಅದನ್ನೆಲ್ಲ ಈ ಶೀಲ ಪಾಲ ಮಾಡ್ಕೊಂತ ಹೋಗ್ಬಾರ್ದು. ಹ್ಞೂ ಅದಕ್ಕೆ ನನಗೆ ನೀವೆಲ್ಲ ತುಂಬ ಇಷ್ಟ. ಆ ಕರಬಸ ಒಂದು ಸೊಕ್ಕ ಭಾಳ ಐತಿ, ಮುರಿತಾ ಮುರಿತಾ ಸ್ವಲ್ಪ ತಡ್ಕೋಬೇಕು. ಹೊಸ ಬಿಸಿ ಆಕಿದು ಮುಂದೈತಿ. ಹ್ಞೂನಯ್ಯವ್ವ, ಸೊಕ್ಕ ಮುರಿಬೇಕಾಕಿದೆ, ಆಕಿನ ಸೊಕ್ಕ ಭಾಳ ಐತಿ ಆಕಿದ. ಹ್ಞೂ ಯವ್ವ ಆತ್ ತಗೋರ್ವ ಯವ್ವ, ಟೈಮ್ ಆತು, ನಾ ಹೊಕ್ಕನಿ. ಮತ್ತು ಸಾಲಿಯಿಂದ ಹುಡುಗರು ಬರ್ತಾರ, ಅವಕ್ಕೆ ಓದಿಸ್ಬೇಕು, ಬರೆಸ್ಬೇಕು, ಕೈಕಾಲು ಮರಿ ತೊಳಿಬೇಕು, ತಿನ್ನಾಕ ಏನ್ರ ಕೊಡ್ಬೇಕು. ಹೊಕ್ಕೇನ್ ತಗೋವ ಗೌರಕ್ಕ, ಮತ್ತೆ ಬರ್ತೇನಂತೆ. ಹ್ಞೂ ಆಯ್ತು ಹೋಗ್ ಬಾ ಯವ್ವ, ನಾನು ಹೋಗಿ ಬರ್ತೇನೆ ತಗೋವ. ಎಟ್ಟ ಬಂದು ಕುಂತು ಮತ್ತು ನನ್ನ ಗಂಡ ಹೊಯ್ಕೊಂತಾನ ಎಲ್ಲಿ ಹೋಗ್ಯಾಳ ಏನಂತಂದು. ಹ್ಞೂ ಗೌರಂದಕ್ಕ, ಮೈ ಬಿ ಜಾತು ಕಾಮ್ದಿದೆ ಮನೆಗೆ. ಹ್ಞೂ ಆಯ್ತು ತಗೋವ, ನಾನು ಸ್ವಲ್ಪ ಒಳಗೆ ಅಡ್ಡಾಕಿನ, ಅಡ್ಡಾಗಿ ಇತ್ತಾಗ ಒಂದೆರಡು ಸೆ ಎದ್ದು ಒಂದೆರಡು ಬಾಂಡೆ ಅದಾವು ತೊಳ್ಕೊಂತೀನಂತ. ನೋಡಿದ್ರಲ್ರಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಮತ್ತು ನಿಮ್ಗೆ ನಮ್ಮ ವಿಡಿಯೋ ಹೆಂಗೆ ಅನಿಸ್ತಂತಂದು ಕಮೆಂಟ್ ಮಾಡಿರಿ. Okay friends, bye.